ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ದಸರಾ ನವರಾತ್ರಿಗಳು ಅಶ್ವಯುಜ ಶುದ್ಧ ಪಾಡ್ಯದಿಂದ ಆರಂಭವಾಗಿ ನವಮಿಯವರೆಗೆ 9 ದಿನಗಳ ಕಾಲ ನಡೆಯುತ್ತವೆ. ಈ ಶುಭ ಸಂದರ್ಭದಲ್ಲಿ ದುರ್ಗಾದೇವಿಯ ಭಕ್ತರು ವಿಶೇಷ ಶ್ರದ್ಧೆ ಮತ್ತು ಭಕ್ತಿಯಿಂದ ಆರಾಧಿಸುತ್ತಾರೆ. ಈ 9 ದಿನಗಳನ್ನೇ ನವರಾತ್ರಿ ಎಂದು ಕರೆಯಲಾಗುತ್ತದೆ. ನವರಾತ್ರಿ ಮುಗಿದ 10ನೇ ದಿನ ವಿಜಯದಶಮಿ ಬರುತ್ತದೆ. ಈ 10 ದಿನಗಳ ಕಾಲ ಒಟ್ಟಾಗಿ ದಸರಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದ ಸಂದರ್ಭದಲ್ಲಿ ಪೌರಾಣಿಕ ಹಿನ್ನೆಲೆಯುಳ್ಳ ಕಥೆಗಳನ್ನು ಹೇಳಲಾಗುತ್ತದೆ. ಅದರಲ್ಲಿ ವಿಶೇಷವಾಗಿ ಗಿಳಿಯೊಂದು ದುರ್ಗಾಮಾತೆಗೆ ಮಾಡಿದ ಪೂಜೆಯ ಕಥೆಯನ್ನು ಕೇಳಿದರೆ ಸಾಕು, ನರಕದ ಕಷ್ಟಗಳು ದೂರವಾಗುತ್ತವೆ. ಎಲ್ಲ ರೀತಿಯ ತೊಂದರೆಗಳು ಮಾಯವಾಗಿ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಹಣೆಬರಹ ಬದಲಾಗುತ್ತದೆ. ಜನ್ಮ ಜನ್ಮಗಳ ಪಾಪಗಳು ಕಳೆಯುತ್ತವೆ. ಕೋಟಿ ಜನ್ಮಗಳ ಪುಣ್ಯ ದೊರೆಯುತ್ತದೆ. ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗಿ ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುತ್ತವೆ ಮತ್ತು ನಿಮಗೆ ಎಲ್ಲ ಒಳ್ಳೆಯದಾಗುತ್ತದೆ. ವೀಕ್ಷಕರೇ, ಈ ಕಥೆಯನ್ನು ಅರ್ಧದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶ ಸಿಗುವುದಿಲ್ಲ. ಆದ್ದರಿಂದ ದಯವಿಟ್ಟು ಸಂಪೂರ್ಣವಾಗಿ ಶ್ರದ್ಧೆಯಿಂದ ಕೇಳಿ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾಮಾತೆ ಎಂದು ಬರೆದು ದುರ್ಗಾಮಾತೆಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ದಸರಾ ಹಬ್ಬದ ಕತೆಗಳು ಕೇವಲ ಮನೋರಂಜನೆಗಾಗಿ ಮಾತ್ರವಲ್ಲ, ಅವು ನಮ್ಮಲ್ಲಿ ಧಾರ್ಮಿಕ ಭಾವನೆಯನ್ನು ಹೆಚ್ಚಿಸುತ್ತವೆ ಮತ್ತು ಜೀವನಕ್ಕೆ ಒಳ್ಳೆಯ ದಾರಿಯನ್ನು ತೋರಿಸುತ್ತವೆ. ಈ ಪವಿತ್ರ ದಿನಗಳಲ್ಲಿ ದುರ್ಗಾದೇವಿಯ ಆಶೀರ್ವಾದ ಪಡೆಯಲು ನವರಾತ್ರಿ ಕಥೆಗಳನ್ನು ಕೇಳುವುದು ಅಥವಾ ಹೇಳುವುದು ಒಂದು ವಿಶೇಷ ವಿಧಿಯಾಗಿದೆ. ಈ ಆಚರಣೆಗಳು ನಮ್ಮ ಜೀವನಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರಲಿ ಎಂದು ಹಾರೈಸೋಣ. ವೀಕ್ಷಕರೇ, ಪೂರ್ವಕಾಲದಲ್ಲಿ ರಂಗಾಪುರ ಎಂಬ ಹಳ್ಳಿಯಲ್ಲಿ ಲಲಿತಾ ಎಂಬ ಹುಡುಗಿ ಇದ್ದಳು. ಅವಳ ತಂದೆ ತಾಯಿ ಇಬ್ಬರೂ ತೀರಿಕೊಂಡರು. ಆದರೆ ಆ ದುಃಖದ ಕ್ಷಣಗಳಲ್ಲಿ ಅವಳಿಗೆ ಆಸರೆಯಾಗಿ ನಿಂತವರು ಅವಳ ಪ್ರೀತಿಯ ಅಜ್ಜಿ. ಅಜ್ಜಿಯ ಮಡಿಲಲ್ಲಿ ಅವಳು ಪ್ರೀತಿ, ಭದ್ರತೆ ಮತ್ತು ಬದುಕಿನ ಪಾಠಗಳನ್ನು ಕಲಿತಳು. ಲಲಿತಾಗೆ ಚಿಕ್ಕ ವಯಸ್ಸಿನಿಂದಲೂ ದೇವರೆಂದರೆ ತುಂಬ ಭಕ್ತಿ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿ ದೇವರಿಗೆ ನಮಸ್ಕರಿಸುವುದು ಅವಳಿಗೆ ಅಭ್ಯಾಸವಾಗಿತ್ತು. ಲಲಿತಾಗೆ ಪಕ್ಷಿಗಳೆಂದರೆ ತುಂಬ ಇಷ್ಟ. ಒಂದು ದಿನ ಅವಳು ಸಂತೆಗೆ ಹೋಗಿದ್ದಳು. ಅಲ್ಲಿ ಒಂದು ಸುಂದರ ಗಿಳಿ ಇತ್ತು. ಆ ಗಿಳಿಯನ್ನು ನೋಡಿದ ಕೂಡಲೇ ಲಲಿತಾಗೆ ಅದು ತುಂಬ ಇಷ್ಟವಾಯಿತು. ಹೇಗಾದರೂ ಮಾಡಿ ಆ ಗಿಳಿಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗಬೇಕು ಎಂದು ಅವಳು ತನ್ನ ಅಜ್ಜಿಯನ್ನು ಕೇಳುತ್ತಾಳೆ.
ಅಜ್ಜಿಯು ತನ್ನ ಮೊಮ್ಮಗಳ ಆಸೆಯನ್ನು ಪೂರೈಸಲು ಆ ಗಿಳಿಯನ್ನು ಲಲಿತಾಗೆ ಉಡುಗೊರೆಯಾಗಿ ನೀಡಿದರು. ಲಲಿತಾಳ ಮುಖದಲ್ಲಿ ನೂರಾರು ದೀಪಗಳು ಒಮ್ಮೆ ಬೆಳಗಿದಂತೆ ಸಂತೋಷವು ಅರಳಿತು. ಗಿಳಿಯನ್ನು ಮನೆಗೆ ತಂದ ನಂತರ ಲಲಿತಾ ಅದಕ್ಕೆ ಪ್ರೀತಿಯಿಂದ ರಾಮ ಎಂದು ಹೆಸರಿಟ್ಟಳು. ರಾಮ ಲಲಿತಾಳ ಬದುಕಿನ ಭಾಗವಾಯಿತು. ಅವಳು ಅದನ್ನು ಪಂಜರದಲ್ಲಿ ಬಂಧಿಸಿಡಲು ಇಷ್ಟಪಡಲಿಲ್ಲ. ಜೀವಿಗಳನ್ನು ಬಂಧನದಲ್ಲಿ ಇಡುವುದು ಪಾಪವೆಂದು ಅವಳು ಭಾವಿಸಿದಳು. ಆದ್ದರಿಂದ ಆ ಗಿಳಿಗೆ ತನ್ನ ಮನೆಯೇ ಸ್ವರ್ಗವಾಗಿರಲಿ ಎಂದು ಬಯಸಿ ಅದನ್ನು ಸ್ವತಂತ್ರವಾಗಿ ಹಾರಾಡಲು ಬಿಟ್ಟಳು. ಲಲಿತಾ ಮತ್ತು ರಾಮು ಇಬ್ಬರ ಬಾಂಧವ್ಯವು ಕೇವಲ ಮಾಲೀಕ ಮತ್ತು ಪ್ರಾಣಿಯ ಸಂಬಂಧವಾಗಿರದೆ ಅದು ಎರಡು ಆತ್ಮಗಳ ನಡುವಿನ ಆಳವಾದ ಬಂಧವಾಗಿ ಪರಿವರ್ತನೆಗೊಂಡಿತು. ಲಲಿತಾ ಎಲ್ಲಿಗೆ ಹೋದರೂ ರಾಮು ಅವಳ ಹೆಗಲ ಮೇಲೆ ತನ್ನ ಪುಟ್ಟ ಪಾದಗಳನ್ನು ಇರಿಸಿ ಜೊತೆಯಲ್ಲಿ ಹೋಗುತ್ತಿತ್ತು. ಅವಳು ಹಳ್ಳಿಯ ರಸ್ತೆಯಲ್ಲಿ ನಡೆದು ಹೋದರೆ ರಾಮು ಅವಳ ಭುಜದ ಮೇಲೆ ಕುಳಿತು ಸುತ್ತಲಿನ ಜಗತ್ತನ್ನು ಕುತೂಹಲದಿಂದ ನೋಡುತ್ತಿತ್ತು. ಇಬ್ಬರ ನಡುವಿನ ಈ ಅನನ್ಯ ಸ್ನೇಹವನ್ನು ನೋಡಿದ ಹಳ್ಳಿಯ ಜನರು ಆಶ್ಚರ್ಯ ಮತ್ತು ಮೆಚ್ಚುಗೆಯಿಂದ ನೋಡುತ್ತಿದ್ದರು. ಅವರ ಜೀವನದ ಅತ್ಯಂತ ವಿಶೇಷವಾದ ಭಾಗವೆಂದರೆ ಲಲಿತಾ ಪೂಜೆ ಮಾಡುವ ಸಮಯ. ಪ್ರತಿದಿನ ಬೆಳಗ್ಗೆ ಲಲಿತಾ ದೇವಸ್ಥಾನದ ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿ, ನೈವೇದ್ಯ ಅರ್ಪಿಸಿ, ದೇವರ ಮುಂದೆ ಕುಳಿತು ಮಂತ್ರಗಳನ್ನು, ಶ್ಲೋಕಗಳನ್ನು ಹೇಳುತ್ತಾ ಧ್ಯಾನದಲ್ಲಿ ಮುಳುಗುತ್ತಿದ್ದಳು. ಈ ಸಮಯದಲ್ಲಿ ರಾಮು ಪಕ್ಕದಲ್ಲಿಯೇ ಕುಳಿತು ಇವುಗಳನ್ನು ನೋಡುತ್ತಿತ್ತು. ಲಲಿತಾ ಹೇಳುತ್ತಿದ್ದ ಪ್ರತಿಯೊಂದು ಪದವನ್ನು, ನಾದವನ್ನು ಗಮನವಿಟ್ಟು ಕೇಳುತ್ತಿತ್ತು. ಅದರ ಕಣ್ಣುಗಳಲ್ಲಿ ಒಂದು ರೀತಿಯ ಅರಿವು ಮತ್ತು ಏಕಾಗ್ರತೆ ಗೋಚರಿಸುತ್ತಿತ್ತು. ದಿನಗಳು ಕಳೆದಂತೆ ಲಲಿತಾಳ ಆಶ್ಚರ್ಯಕ್ಕೆ ರಾಮ ಕೂಡ ಆ ಶ್ಲೋಕಗಳನ್ನು ಮತ್ತು ದೇವರ ಹೆಸರುಗಳನ್ನು ಹೇಳಲು ಕಲಿತುಕೊಂಡಿತು. ತನ್ನ ಮಧುರ ಧ್ವನಿಯಲ್ಲಿ ಅದು "ಅಮ್ಮ ದುರ್ಗಾದೇವಿ, ಜೈ ಶ್ರೀರಾಮ್, ಓಂ ನಮಃ ಶಿವಾಯ" ಎಂದು ಸ್ಪಷ್ಟವಾಗಿ ಹೇಳುತ್ತಿದ್ದಾಗ ಲಲಿತಾಳ ಹೃದಯ ಸಂತೋಷದಿಂದ ಹಿಗ್ಗುತ್ತಿತ್ತು. ರಾಮನ ನಾಲಿಗೆಯಿಂದ ಹೊರಬರುತ್ತಿದ್ದ ಈ ದಿವ್ಯವಾದ ಮಾತುಗಳು ಆ ಮನೆಗೆ ಒಂದು ಹೊಸ ಶಕ್ತಿ ಮತ್ತು ಪ್ರಶಾಂತತೆಯನ್ನು ತಂದವು. ರಾಮ ಹೇಳುವ ಪ್ರತಿ ಪದವು ಲಲಿತಾಳಿಗೆ ದೈವಿಕ ಆಶೀರ್ವಾದದಂತೆ ಭಾಸವಾಗುತ್ತಿತ್ತು. ಅವಳು ತನ್ನ ಸ್ನೇಹಿತನಿಗೆ ಈ ಪೂಜೆಯ ಮಾತುಗಳನ್ನು ಕಲಿಸಲು ಎಂದೂ ಪ್ರಯತ್ನಿಸಲಿಲ್ಲ. ಆದರೆ ರಾಮ ತನ್ನ ಸ್ವಂತ ಆಸಕ್ತಿಯಿಂದಲೇ ಇದನ್ನು ಕಲಿತಿದ್ದು ನಿಜಕ್ಕೂ ಅದ್ಭುತವಾಗಿತ್ತು. ನೋಡುವವರಿಗೆ ಅದು ಕೇವಲ ಒಂದು ಪಕ್ಷಿಯಂತೆ ಕಾಣದೆ ಆ ಮನೆಯ ಒಬ್ಬ ಸದಸ್ಯನಂತೆ ಅನಿಸುತ್ತಿತ್ತು. ಲಲಿತಾ ಮತ್ತು ರಾಮ ನಡುವಿನ ಬಾಂಧವ್ಯವು ಹಳ್ಳಿಯವರನ್ನು ಆಶ್ಚರ್ಯಗೊಳಿಸುತ್ತಿತ್ತು. ಅದೇ ಹಳ್ಳಿಯಲ್ಲಿ ಸೋಮಶೇಖರ ಎಂಬ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಹೆಸರಿಗೆ ಮಾತ್ರ ಬ್ರಾಹ್ಮಣನಾಗಿದ್ದ. ಬ್ರಾಹ್ಮಣ ಧರ್ಮ ಮತ್ತು ಅದರ ನಿಯಮಗಳನ್ನು ಅವನು ಎಂದಿಗೂ ಪಾಲಿಸುತ್ತಿರಲಿಲ್ಲ. ಅವನಿಗೆ ಅಹಂಕಾರ ಮತ್ತು ಗರ್ವ ತುಂಬ ಇತ್ತು. ತನಗೆ ಎಲ್ಲ ಶಾಸ್ತ್ರಗಳು ತಿಳಿದಿವೆ, ತಾನೇ ದೊಡ್ಡ ಪಂಡಿತನೆಂದು ಎಲ್ಲರ ಮುಂದೆ ಹೇಳಿಕೊಳ್ಳುತ್ತಿದ್ದ. ಆದರೆ ಅವನ ನಡವಳಿಕೆ ಅದಕ್ಕೆ ಸಂಪೂರ್ಣ ವಿರುದ್ಧವಾಗಿತ್ತು. ಪ್ರತಿದಿನ ಸ್ನಾನ ಮಾಡುವುದು, ಸಂಧ್ಯಾ ವಂದನೆ ಮಾಡುವುದು, ಇಂತಹ ಯಾವ ಕೆಲಸಗಳನ್ನು ಅವನು ಮಾಡುತ್ತಿರಲಿಲ್ಲ. ಅವನು ಯಾವಾಗಲೂ ಸೋಮಾರಿಯಾಗಿ ಹಾಸಿಗೆಯ ಮೇಲೆ ಮಲಗಿರುತ್ತಿದ್ದ. ಇದರ ಜೊತೆಗೆ ಕುಡಿಯುವಂತಹ ಕೆಟ್ಟ ಚಟಗಳನ್ನು ಹೊಂದಿದ್ದ. ಹಬ್ಬಗಳು ಬಂದರೂ ಅವನಿಗೆ ಯಾವುದೇ ಭಕ್ತಿ, ನಂಬಿಕೆ ಇರುತ್ತಿರಲಿಲ್ಲ. ಪೂಜೆ ಮಾಡುವವರನ್ನು ಮತ್ತು ಉಪವಾಸ ಮಾಡುವವರನ್ನು ನೋಡಿ ನಗುತ್ತಿದ್ದ ಮತ್ತು ಅವರನ್ನು ಗೇಲಿ ಮಾಡುತ್ತಿದ್ದ. ದೇವರು, ದೆವ್ವ ಎಲ್ಲ ಸುಳ್ಳು, ಹೊಟ್ಟೆ ತುಂಬ ತಿಂದು ಆರಾಮಾಗಿ ನಿದ್ದೆ ಮಾಡುವುದೇ ನಿಜವಾದ ಸುಖ ಎಂದು ವಾದಿಸುತ್ತಿದ್ದನು. ಹೀಗಿರುವಾಗ ದಸರಾ ನವರಾತ್ರಿ ಹಬ್ಬ ಹತ್ತಿರ ಬಂದಿತು. ಲಲಿತಾ ತುಂಬ ಸಂತೋಷದಿಂದ ನವರಾತ್ರಿ ಪೂಜೆಗಳಿಗೆ ಸಿದ್ಧತೆ ಆರಂಭಿಸಿದಳು. ಮನೆಯನ್ನು ಸ್ವಚ್ಛಗೊಳಿಸಿ ಮಾವಿನ ತೋರಣಗಳನ್ನು ಕಟ್ಟಿ ಪೂಜಾ ಕೋಣೆಯನ್ನು ಸುಂದರವಾಗಿ ಅಲಂಕರಿಸಿದಳು. ದುರ್ಗಾದೇವಿಯ ಪ್ರತಿಮೆಯನ್ನು ಇಟ್ಟು ಕಲಶ ಸ್ಥಾಪನೆಗೆ ಬೇಕಾದ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡಳು. ಈ 9 ದಿನಗಳು ದುರ್ಗಾದೇವಿಯನ್ನು 9 ರೂಪಗಳಲ್ಲಿ ಅಲಂಕರಿಸಿ ನಿಯಮಗಳನ್ನು ಸರಿಯಾಗಿ ಪಾಲಿಸಿ ದುರ್ಗಾದೇವಿಯ ಆಶೀರ್ವಾದ ಪಡೆಯಬೇಕು ಎಂದು ಅವಳು ಅಂದುಕೊಂಡಳು. ಪಾಡ್ಯದ ದಿನ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಪೂಜೆಗೆ ಕುಳಿತಳು. ರಾಮ ಕೂಡ ಪಕ್ಕದಲ್ಲಿ ಕುಳಿತು ಅವಳು ಮಾಡುವ ಪ್ರತಿಯೊಂದು ಕೆಲಸವನ್ನು ಶ್ರದ್ಧೆಯಿಂದ ಗಮನಿಸುತ್ತಿತ್ತು. ಲಲಿತಾ ದುರ್ಗಾದೇವಿಗೆ ಹೂಗಳನ್ನು ಇಡುತ್ತಿರುವಾಗ ರಾಮ ಕೂಡ ತನ್ನ ಕೊಕ್ಕಿನಿಂದ ಒಂದು ಹೂವನ್ನು ಹಿಡಿದುಕೊಂಡು ಬಂದು ದುರ್ಗಾದೇವಿಯ ಪಾದಗಳ ಬಳಿ ಇಡುತ್ತಿತ್ತು. ಇದನ್ನು ನೋಡಿ ಲಲಿತಾ ಬಹಳ ಸಂತೋಷಪಟ್ಟಳು. ಆದರೆ ವಿಧಿಯ ವಿಚಿತ್ರ ಆಟದಿಂದಾಗಿ ಪೂಜೆ ಆರಂಭಿಸಿದ ಎರಡನೆಯ ದಿನವೇ ಲಲಿತಾಗೆ ತೀವ್ರ ಜ್ವರ ಬಂದಿತು. ಜ್ವರದಿಂದಾಗಿ ಮೈಯೆಲ್ಲ ಸುಡುತ್ತಿತ್ತು. ಹಾಸಿಗೆಯಿಂದ ಎದ್ದೇಳಲು ಆಗದಷ್ಟು ಸುಸ್ತಾಗಿತ್ತು. ಅಜ್ಜಿ ಅವಳನ್ನು ನೋಡಿಕೊಳ್ಳುತ್ತಾ ವೈದ್ಯರನ್ನು ಕರೆಸಿ ಔಷಧಿ ಕೊಡಿಸಿದರೂ ಜ್ವರ ಕಡಿಮೆಯಾಗಲಿಲ್ಲ. ಲಲಿತಾಗೆ ತನ್ನ ಆರೋಗ್ಯಕ್ಕಿಂತ ಹೆಚ್ಚಾಗಿ ನವರಾತ್ರಿ ಪೂಜೆ ಮಧ್ಯದಲ್ಲಿ ನಿಂತು ಹೋಯಿತಲ್ಲ ಎಂಬ ದುಃಖ ಹೆಚ್ಚಾಯಿತು. ಕಣ್ಣೀರು ಹಾಕುತ್ತಾ ಹೀಗೆ ಹೇಳುತ್ತಾಳೆ, ಅಮ್ಮ ದುರ್ಗಾದೇವಿ, ನಿನ್ನನ್ನು ಭಕ್ತಿಪೂರ್ವಕವಾಗಿ ಆರಾಧಿಸಬೇಕು ಎಂದು ನಾನು ತುಂಬ ಆಸೆಪಟ್ಟೆ. ಆದರೆ ನನಗೆ ನೀನು ಈ ಅನಾರೋಗ್ಯವನ್ನು ಕೊಟ್ಟಿದ್ದೀಯಾ, ನನ್ನ ಪೂಜೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದ್ದೀಯಾ ಎಂದು ಹಾಸಿಗೆಯ ಮೇಲಿಂದ ದೇವಿಗೆ ನಮಸ್ಕರಿಸಿ ಅಳಲು ಪ್ರಾರಂಭಿಸಿದಳು. ಆಳವಾದ ದುಃಖ ಮತ್ತು ನಿರಾಸೆಯಿಂದ ಅವಳು ಮಲಗುತ್ತಾಳೆ. ರಾಮ ಆಕೆಯ ಹತ್ತಿರ ಬಂದು ಏನೋ ಮಾತನಾಡಲು ಪ್ರಯತ್ನಿಸುತ್ತಿತ್ತು. ಆದರೆ ಲಲಿತಾ ತನ್ನ ದುಃಖದಲ್ಲಿ ಅದನ್ನು ಗಮನಿಸಲಿಲ್ಲ. ಲಲಿತಾ ಅನುಭವಿಸುತ್ತಿದ್ದ ನೋವನ್ನು ಗಿಳಿ ಗಮನಿಸಿತು. ತನ್ನ ಯಜಮಾನಿ ಪಡುತ್ತಿದ್ದ ಸಂಕಟವನ್ನು ಅದು ಅರ್ಥ ಮಾಡಿಕೊಂಡಿತು. ಅವಳ ಸಂತೋಷವೇ ತನ್ನ ಸಂತೋಷವೆಂದು ಭಾವಿಸಿ ಗಿಳಿ ರಾಮನಿಗೆ ಲಲಿತಾಳ ಕಣ್ಣೀರು ನೋಡುವುದು ಕಷ್ಟವಾಯಿತು. ಕೂಡಲೇ ಅದಕ್ಕೆ ಒಂದು ಉಪಾಯ ಹೊಳೆಯಿತು. ಲಲಿತಾ ಮಾಡಲು ಆಗದ ಪೂಜೆಯನ್ನು ತಾನೇ ಪೂರ್ಣಗೊಳಿಸಬೇಕು ಎಂದು ಅದು ನಿರ್ಧರಿಸಿತು. ಮರುದಿನ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿಯೇ ರಾಮ ಎಚ್ಚರವಾಯಿತು. ಮನೆಯಲ್ಲಿರುವ ನೀರಿನ ಪಾತ್ರೆ ಬಳಿ ಹೋಗಿ ತನ್ನ ರೆಕ್ಕೆಗಳನ್ನು ನೀರಿನಲ್ಲಿ ಮುಳುಗಿಸಿ ಆ ನೀರನ್ನು ತನ್ನ ಮೈಮೇಲೆ ಸಿಂಪಡಿಸಿಕೊಂಡು ಸ್ನಾನ ಮಾಡಿದ ಹಾಗೆ ಮಾಡಿತು. ನಂತರ ಪೂಜಾ ಕೋಣೆಯೊಳಗೆ ಹೋಗಿ ಲಲಿತಾ ಹೇಳಿಕೊಟ್ಟಿದ್ದ ಅಮ್ಮ ದುರ್ಗಾ ಮಾತೆ ಎಂಬ ನಾಮವನ್ನು ಅದು ಸ್ಮರಿಸಿತು. ನಂತರ ಅದು ನಿಧಾನವಾಗಿ ಮನೆಯ ಹಿಂದೆ ಇರುವ ತೋಟಕ್ಕೆ ಹಾರಿಕೊಂಡು ಹೋಯಿತು. ಅಲ್ಲಿ ಹೂವಿನ ಗಿಡಗಳ ಮೇಲೆ ಕುಳಿತು ತನ್ನ ಪುಟ್ಟ ಕೊಕ್ಕಿನಿಂದ ಒಂದೊಂದು ಹೂವನ್ನು ಎಚ್ಚರಿಕೆಯಿಂದ ಕಿತ್ತು ಅವುಗಳನ್ನು ಪೂಜಾ ಕೋಣೆಯಲ್ಲಿರುವ ದುರ್ಗಾಮಾತೆಯ ವಿಗ್ರಹದ ಬಳಿ ತಂದಿತು. ದುರ್ಗಾಮಾತೆಯ ಪಾದಗಳ ಬಳಿ ಆ ಹೂಗಳನ್ನು ಸುಂದರವಾಗಿ ಅರ್ಪಿಸಿತು. ಲಲಿತಾ ಪೂಜೆ ಮಾಡುವಾಗ ಗಂಟೆ ಬಾರಿಸುವುದು ಅದಕ್ಕೆ ನೆನಪಿತ್ತು. ಕೂಡಲೇ ಅದು ತನ್ನ ಕೊಕ್ಕಿನಿಂದ ಗಂಟೆಯನ್ನು ನಿಧಾನವಾಗಿ ಅಲ್ಲಾಡಿಸಿ ಸಣ್ಣ ಶಬ್ದ ಬರುವಂತೆ ಮಾಡಿತು. ನಂತರ ಲಲಿತಾ ಹೇಳಿಕೊಟ್ಟಿದ್ದ ದೇವರ ನಾಮಗಳನ್ನು ಮತ್ತು ಚಿಕ್ಕ ಶ್ಲೋಕಗಳನ್ನು ತನ್ನ ಗಿಳಿಯ ನುಡಿಗಳಲ್ಲಿ ಸ್ಪಷ್ಟವಾಗಿ ಹೇಳಲು ಪ್ರಾರಂಭಿಸಿತು. ಲಲಿತಾಗೆ ಅಜ್ಜಿ ಹಣ್ಣುಗಳನ್ನು ಕೊಡುವಾಗ ಅದರಿಂದ ಒಂದು ದ್ರಾಕ್ಷಿ ಹಣ್ಣನ್ನು ತನ್ನ ಕೊಕ್ಕಿನಲ್ಲಿ ಕಚ್ಚಿ ತಂದು ದುರ್ಗಾದೇವಿಯ ಮುಂದೆ ನೈವೇದ್ಯವಾಗಿ ಇಟ್ಟಿತು. ಹೀಗೆ ಪ್ರತಿದಿನವೂ ಲಲಿತಾ ಗುಣಮುಖಳಾಗುವವರೆಗೂ ಆ ಗಿಳಿಯು ತುಂಬ ಭಕ್ತಿ ಮತ್ತು ನಂಬಿಕೆಯಿಂದ ನವರಾತ್ರಿ ಪೂಜೆಯನ್ನು ಮುಂದುವರೆಸಿತು. ಈ ಮೂಕಜೀವಿಯು ತೋರಿಸಿದ ಭಕ್ತಿಗೆ ಆ ಜಗನ್ಮಾತೆಯು ಆಶ್ಚರ್ಯಪಟ್ಟಳು. ಹಾಸಿಗೆಯ ಮೇಲೆ ಮಲಗಿದ್ದ ಲಲಿತಾಗೆ ಈ ವಿಷಯಗಳೇನೂ ಗೊತ್ತಿರಲಿಲ್ಲ. ಅವಳು ತನ್ನ ಪೂಜೆ ನಿಂತು ಹೋಯಿತೆಂಬ ದುಃಖದಲ್ಲಿಯೇ ಇದ್ದಳು. ಮತ್ತೊಂದೆಡೆ ಸೋಮಶೇಖರನು ನವರಾತ್ರಿ ನಿಯಮಗಳನ್ನು ಪಾಲಿಸುವವರನ್ನು ನೋಡಿ ನಗುತ್ತಿದ್ದ. 9 ದಿನ ಉಪವಾಸ ಮಾಡಿದರೆ ದೇವರು ಕರುಣಿಸುತ್ತಾನಾ? ಇದೆಲ್ಲ ಮೂಢನಂಬಿಕೆ. ನೋಡಿ, ನಾನು ಆರಾಮಾಗಿ ಮದ್ಯಪಾನ ಕುಡಿದು ಎಷ್ಟು ಆರೋಗ್ಯವಾಗಿದ್ದೇನೆ ಎಂದು ಎಲ್ಲರನ್ನೂ ಗೇಲಿ ಮಾಡುತ್ತಿದ್ದ. ಪವಿತ್ರವಾದ ಈ ದಿನಗಳಲ್ಲಿಯೂ ಅವನು ತನ್ನ ದುಶ್ಚಟಗಳನ್ನು ಬಿಡಲಿಲ್ಲ. ಪ್ರತಿದಿನ ತನ್ನ ಸ್ನೇಹಿತರ ಜೊತೆ ಸೇರಿಕೊಂಡು ಊಟ, ತಿಂಡಿ ಮತ್ತು ಮಜಾ ಮಸ್ತಿಯಲ್ಲಿರುತ್ತಿದ್ದ. ದುರ್ಗಾದೇವಿಯ ದೇವಸ್ಥಾನದ ಬಳಿ ನಡೆಯುವ ಹಬ್ಬಗಳಿಗೆ ಹೋಗಿ ಅಲ್ಲಿ ಭಕ್ತಿಯಿಂದ ಇರುವವರನ್ನು ನೋಡಿ ವಿಚಿತ್ರವಾಗಿ ನಗುತ್ತಿದ್ದ. ಅವನ ವರ್ತನೆಯನ್ನು ನೋಡಿ ಊರಿನ ಹಿರಿಯರು ಬೇಸರ ಮಾಡಿಕೊಳ್ಳುತ್ತಿದ್ದರು. ಆದರೆ ಅವನ ಗರ್ವದ ಮುಂದೆ ಯಾರೂ ಏನೂ ಹೇಳಲಾಗಲಿಲ್ಲ. ಹೀಗೆ 9 ದಿನಗಳು ಕಳೆದು ಹೋದವು. ವಿಜಯದಶಮಿಯ ದಿನ ಲಲಿತಾಳ ಜ್ವರ ಸಂಪೂರ್ಣವಾಗಿ ಗುಣಮುಖವಾಯಿತು. ಅವಳು ಎದ್ದು ನೋಡಿದಾಗ ಪೂಜಾ ಕೋಣೆಯಲ್ಲಿ ದುರ್ಗಾದೇವಿಯ ವಿಗ್ರಹದ ಬಳಿ ಪ್ರತಿದಿನ ಯಾರೋ ಪೂಜೆ ಮಾಡಿದಂತೆ ತಾಜಾ ಹೂಗಳಿದ್ದವು. ಇದನ್ನು ನೋಡಿದ ಅವಳು ಆಶ್ಚರ್ಯದಿಂದ ತನ್ನ ಅಜ್ಜಿಗೆ ಕೇಳುತ್ತಾಳೆ, ಅಜ್ಜಿ, ನೀನು ಪೂಜೆ ಮಾಡಿದ್ದೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಅಜ್ಜಿ ಹೇಳುತ್ತಾರೆ, ಇಲ್ಲಮ್ಮ, ನಾನು ನಿನ್ನನ್ನು ನೋಡಿಕೊಳ್ಳುತ್ತಿದ್ದೆ, ಹಾಗಾಗಿ ನನಗೆ ಪೂಜೆ ಮಾಡಲು ಆಗಲಿಲ್ಲ. ಬಹುಶಃ ದುರ್ಗಾದೇವಿ ತಾನೇ ಬಂದು ತನ್ನ ಪೂಜೆಯನ್ನು ತಾನೇ ಮಾಡಿಕೊಂಡಿರಬಹುದು ಎಂದು ಹೇಳುತ್ತಾಳೆ. ಆ ಪೂಜೆಯನ್ನು ಗಿಳಿರಾಮ ಮಾಡಿದೆ ಎಂದು ಅವರಿಬ್ಬರಿಗೂ ಗೊತ್ತಿರಲಿಲ್ಲ. ಹೀಗೆ ಕಾಲ ಕಳೆಯಿತು. ಲಲಿತಾ ಮತ್ತು ಸೋಮಶೇಖರ ಇಬ್ಬರೂ ಮುದುಕರಾದರು. ಒಂದೇ ದಿನ ಒಂದೇ ಸಮಯದಲ್ಲಿ ಅವರಿಬ್ಬರು ಸಾಯುವ ಸ್ಥಿತಿ ಬಂತು. ಯಮಧರ್ಮರಾಜನ ಆದೇಶದಂತೆ ಯಮದೂತರು ತಮ್ಮ ಹಗ್ಗಗಳೊಂದಿಗೆ ಮೊದಲು ಸೋಮಶೇಖರನ ಬಳಿಗೆ ಬಂದರು. ಅವರನ್ನು ನೋಡಿ ಸೋಮಶೇಖರನು ಜೋರಾಗಿ ಕಿರುಚಿದ, ನಿಲ್ಲಿರಿ, ನಾನು ಬ್ರಾಹ್ಮಣ, ಹುಟ್ಟಿನಿಂದಲೇ ಉತ್ತಮ ಜನ್ಮ ಪಡೆದವನು. ನನ್ನನ್ನು ಕರೆದುಕೊಂಡು ಹೋಗಲು ನೀವ್ಯಾರು? ನನಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನವಿರುತ್ತದೆ ಎಂದು ಗರ್ವದಿಂದ ಹೇಳುತ್ತಾನೆ. ಅದಕ್ಕೆ ಯಮದೂತರು ನಕ್ಕು, ಏ ಮೂರ್ಖ, ಹುಟ್ಟಿನಿಂದಲ್ಲ, ಕರ್ಮಗಳಿಂದಲೇ ಉತ್ತಮ ಗತಿ ಸಿಗುತ್ತದೆ. ನೀನು ಬ್ರಾಹ್ಮಣನಾಗಿ ಹುಟ್ಟಿದರೂ ಎಂದಿಗೂ ಬ್ರಾಹ್ಮಣ ಧರ್ಮವನ್ನು ಪಾಲಿಸಲಿಲ್ಲ.
ಪವಿತ್ರ ನವರಾತ್ರಿಯ ಸಮಯದಲ್ಲಿಯೂ ಮದ್ಯಪಾನ ಸೇವಿಸಿ ದುರ್ಗಾದೇವಿಯನ್ನು ಅಪಹಾಸ್ಯ ಮಾಡಿದೆ. ಭಕ್ತಿಯಿಂದ ಪೂಜಿಸುವವರನ್ನು ಗೇಲಿ ಮಾಡಿದೆ. ನಿನ್ನ ಎಲ್ಲ ಪಾಪಗಳು ಚಿತ್ರಗುಪ್ತನ ದಾಖಲೆಗಳಲ್ಲಿವೆ. ನರಕದಲ್ಲಿ ನಿನಗೆ ಕಠಿಣ ಶಿಕ್ಷೆಗಳು ತಪ್ಪುವುದಿಲ್ಲ ಎಂದು ಹೇಳಿ ಅವನ ಪ್ರಾಣವನ್ನು ಬಲವಂತವಾಗಿ ಎಳೆದು ಪಾಶಗಳಿಂದ ಬಂಧಿಸಿ ನರಕಕ್ಕೆ ಎಳೆದುಕೊಂಡು ಹೋದರು. ನಂತರ ಯಮದೂತರು ಲಲಿತಾಳ ಮನೆಗೆ ಹೋಗುತ್ತಾರೆ. ಅವರು ಒಳಗೆ ಹೋಗಲು ತಯಾರಾದಾಗ ಒಂದು ದಿವ್ಯ ವಿಮಾನದಲ್ಲಿ ಹೊಳೆಯುತ್ತಿರುವ ದೇವದೂತರು ಅಲ್ಲಿಗೆ ಬರುತ್ತಾರೆ. ಅವರು ಯಮದೂತರನ್ನು ತಡೆದು, ನಿಲ್ಲಿರಿ, ಇವಳು ತುಂಬಾ ಪವಿತ್ರಳು, ಇವಳನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಲು ನಾವು ಬಂದಿದ್ದೇವೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಯಮದೂತರಿಗೆ ಆಶ್ಚರ್ಯವಾಗುತ್ತದೆ. ಓ ದೇವದೂತರೇ, ಇವಳು ಒಂದು ಸಲ ನವರಾತ್ರಿ ಪೂಜೆಯನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾಳಲ್ಲವೇ? ಪೂರ್ಣವಾಗಿ ವ್ರತ ಮಾಡದವರಿಗೆ ಸ್ವರ್ಗ ಹೇಗೆ ಸಿಗುತ್ತದೆ ಎಂದು ಕೇಳುತ್ತಾರೆ. ಆಗ ದೇವದೂತರು ನಗುತ್ತಾ ಹೀಗೆ ಹೇಳಿದರು, ಓ ಯಮದೂತರೇ, ನೀವು ಹೇಳಿದ್ದು ಸಂಪೂರ್ಣ ನಿಜ. ಲಲಿತಾ ತನ್ನ ತೀವ್ರ ಅನಾರೋಗ್ಯದ ಕಾರಣದಿಂದ ನವರಾತ್ರಿ ಪೂಜೆಯನ್ನು ಮುಂದುವರೆಸಲು ಸಾಧ್ಯವಾಗಲಿಲ್ಲ. ಆದರೆ ಆಕೆಯ ಹೃದಯದಲ್ಲಿ ತುಂಬಿದ್ದ ದೈವಭಕ್ತಿ, ಶ್ರದ್ಧೆ ಮತ್ತು ನಿರ್ಮಲವಾದ ಪ್ರೀತಿಯಿಂದ ಅವಳು ಸಾಕಿದ ಆ ಗಿಳಿಯು ಆ ಪೂಜೆಯನ್ನು ಪೂರ್ಣಗೊಳಿಸಬೇಕು ಎಂದು ನಿರ್ಧರಿಸಿತು. ಮನುಷ್ಯರಿಗೆ ಇರುವಷ್ಟೇ ಭಕ್ತಿ ಮತ್ತು ಪ್ರೀತಿ ಪ್ರಾಣಿಗಳಿಗೂ ಇರುತ್ತದೆ ಎಂಬುದನ್ನು ಅದು ತನ್ನ ಕಾರ್ಯದಿಂದ ತೋರಿಸಿಕೊಟ್ಟಿತು. ಆ ಗಿಳಿಯು ಯಾವುದೇ ಸ್ವಾರ್ಥವಿಲ್ಲದೆ ಕೇವಲ ತನ್ನ ಯಜಮಾನಿಯ ಮೇಲಿದ್ದ ಪ್ರೀತಿಯಿಂದ ಪೂಜಾ ಕೋಣೆಯಲ್ಲಿ ಪ್ರತಿದಿನ ದುರ್ಗಾದೇವಿಗೆ ತಾಜಾ ಹೂಗಳನ್ನು ಅರ್ಪಿಸಿ ದೇವರ ನಾಮಸ್ಮರಣೆ ಮಾಡಿತು. ಒಂದು ಮೂಕ ಪ್ರಾಣಿ ಮಾಡಿದ ಆ ಪರಿಶುದ್ಧ ಭಕ್ತಿಯನ್ನು ನೋಡಿ ಜಗನ್ಮಾತೆ ದುರ್ಗಾದೇವಿಯು ಅತ್ಯಂತ ಸಂತೋಷಗೊಂಡಳು. ಆ ಭಕ್ತಿಪೂರ್ವಕ ಸೇವೆಗೆ ಮೆಚ್ಚಿ ಆ ಗಿಳಿಯು ಮಾಡಿದ ಪೂಜೆಯ ಪುಣ್ಯವನ್ನು ಅದರ ಯಜಮಾನಿಯಾದ ಲಲಿತಾಗೆ ಅರ್ಪಿಸಿದಳು. ಅದಕ್ಕೆ ಇಬ್ಬರಿಗೂ ಸ್ವರ್ಗದಲ್ಲಿ ಸ್ಥಾನ ಲಭಿಸಿತು. ಇಲ್ಲಿ ಭಕ್ತಿ ಎಂದರೆ ಕೇವಲ ಬಾಹ್ಯ ಆಚರಣೆಗಳಲ್ಲ, ಅದು ಮನಸ್ಸಿನ ಶುದ್ಧತೆ ಮತ್ತು ಭಾವನಾತ್ಮಕ ಸಂಪರ್ಕ. ಭಕ್ತಿಗೆ ಜಾತಿ, ಕುಲ, ಜೀವ ಎಂಬ ಭೇದವಿಲ್ಲ. ನಿರ್ಮಲ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆಯೇ ಭಗವಂತನನ್ನು ತಲುಪುತ್ತದೆ ಮತ್ತು ಕಠಿಣ ಸನ್ನಿವೇಶದಲ್ಲಿಯೂ ತನ್ನ ಭಕ್ತರನ್ನು ಕಾಪಾಡುತ್ತದೆ ಎಂದು ವಿವರಿಸಿದರು. ಆ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಲಲಿತಾಳ ಮುಖದಲ್ಲಿ ಶಾಂತಿ ನೆಲೆಸಿತು. ಆಕೆಯ ಪ್ರಾಣಗಳು ಆಕಾಶಕ್ಕೆ ಮುಖ ಮಾಡಿ ಗಾಳಿಯಲ್ಲಿ ಲೀನವಾದವು. ಅದೇ ಸಮಯದಲ್ಲಿ ಆಕೆಯ ಪ್ರೀತಿಯ ಗಿಳಿ ರಾಮನ ಆತ್ಮವು ದಿವ್ಯ ರೂಪವನ್ನು ಧರಿಸಿತು. ಲಲಿತಾಳ ಆತ್ಮ ಮತ್ತು ರಾಮನ ಆತ್ಮ ಎರಡೂ ದಿವ್ಯ ದೂತಗಳೊಂದಿಗೆ ಪುಷ್ಪಕ ವಿಮಾನದಲ್ಲಿ ಸ್ವರ್ಗದತ್ತ ಪ್ರಯಾಣ ಬೆಳೆಸಿದವು. ಈ ಘಟನೆಯು ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಬಾಹ್ಯವಾದ ಆಚರಣೆಗಳು ಮತ್ತು ಸಾಮಾಜಿಕ ಸ್ಥಾನಮಾನಗಳಿಗಿಂತ ನಮ್ಮ ಮನಸ್ಸಿನಲ್ಲಿರುವ ಶುದ್ಧವಾದ ಭಕ್ತಿ ಮತ್ತು ಪ್ರೀತಿಯೇ ನಿಜವಾದ ಸಂಪತ್ತು. ಇದು ಮನುಷ್ಯನಾಗಲಿ ಪ್ರಾಣಿಯಾಗಲಿ ಯಾರು ಮಾಡಿದರೂ ಭಗವಂತನು ಅದನ್ನು ಸ್ವೀಕರಿಸುತ್ತಾನೆ. ಈ ಕಥೆಯು ನಮಗೆ ಭಕ್ತಿ ಮತ್ತು ಪ್ರೀತಿಯ ಶಕ್ತಿಯನ್ನು ಎತ್ತಿ ಹಿಡಿಯುತ್ತದೆ. ನಾವು ಕೇವಲ ಮಾತಿನಲ್ಲಿ ಅಲ್ಲ, ನಮ್ಮ ಹೃದಯದಲ್ಲಿ ದುರ್ಗಾದೇವಿಯ ಆಶೀರ್ವಾದವನ್ನು ಗಳಿಸಬಹುದು ಎಂಬುದನ್ನು ತಿಳಿಸುತ್ತದೆ. ವೀಕ್ಷಕರೇ, ಈ ಕಥೆಯು ಕೇವಲ ದಂತಕಥೆಯಲ್ಲ, ಇದು ನಮ್ಮ ಜೀವನಕ್ಕೆ ಒಂದು ದೊಡ್ಡ ಪಾಠ. ದಸರಾ ನವರಾತ್ರಿ ಎಂದರೆ ಕೇವಲ ಹಬ್ಬವನ್ನು ಆಚರಿಸುವುದು, ಉಪವಾಸ ಮಾಡುವುದು ಮಾತ್ರವಲ್ಲ, ಅದು ನಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳುವ ಸಮಯ. ಲಲಿತಾಳಂತೆ ನೀವು ಸವಾಲುಗಳನ್ನು ಎದುರಿಸಿದರೂ ನಿಮ್ಮ ಭಕ್ತಿಯನ್ನು ಎಂದಿಗೂ ಬಿಡಬೇಡಿ. ದುರ್ಗಾಮಾತೆಯು ಆ ಮೂಕ ಪ್ರಾಣಿಯ ಶುದ್ಧ ಭಕ್ತಿಗೆ ಒಲಿದು ಅದಕ್ಕೆ ಮತ್ತು ಅದರ ಯಜಮಾನಿಗೆ ಮುಕ್ತಿ ನೀಡಿದಳು. ಅದೇ ರೀತಿ ನಿಮ್ಮಲ್ಲಿರುವ ಸತ್ಯ, ಪ್ರಾಮಾಣಿಕತೆ ಮತ್ತು ನಿರ್ಮಲ ಭಕ್ತಿಯೇ ನಿಮ್ಮ ಜೀವನದ ದೊಡ್ಡ ಸಂಪತ್ತು. ಸೋಮಶೇಖರನಂತೆ ಅಹಂಕಾರದಿಂದ, ದುರಂಕಾರದಿಂದ ಬದುಕಬೇಡಿ. ಹುಟ್ಟಿದ ಕುಲಕ್ಕಿಂತ ನಿಮ್ಮ ಹೃದಯದಲ್ಲಿರುವ ಶುದ್ಧತೆಯೇ ಮುಖ್ಯ. ನಮ್ಮ ಯೋಚನೆಗಳು, ನಮ್ಮ ಮಾತುಗಳು ಮತ್ತು ನಮ್ಮ ಕಾರ್ಯಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ದಸರಾ ನವರಾತ್ರಿಯ ಈ ಪವಿತ್ರ ದಿನಗಳಲ್ಲಿ ನಾವು ದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುವಂತೆ ನಮ್ಮ ಜೀವನದ ಒಂಬತ್ತು ದುರ್ಗುಣಗಳನ್ನು ತ್ಯಜಿಸಲು ನಿರ್ಧರಿಸೋಣ. ಸಿಟ್ಟು, ಅಹಂಕಾರ, ಸೋಮಾರಿತನ, ಸುಳ್ಳು, ಹಿಂಸೆ, ಕೆಟ್ಟ ಮಾತು, ದುಶ್ಚಟಗಳು, ಲೋಭ ಮತ್ತು ಮತ್ಸರ ಇವೆಲ್ಲವೂ ನಮ್ಮೊಳಗಿನ ರಾಕ್ಷಸರು. ಇವುಗಳನ್ನು ನವರಾತ್ರಿ ದೀಕ್ಷೆಯೊಂದಿಗೆ ದೂರ ಮಾಡಿ ಜೀವನದಲ್ಲಿ ಸಂಪತ್ತು, ನೆಮ್ಮದಿ, ಶಾಂತಿ, ಸದ್ಗುಣ, ಜ್ಞಾನ, ಯಶಸ್ಸು, ಬಲ, ಸಂತೋಷ ಮತ್ತು ಆರೋಗ್ಯವನ್ನು ಪಡೆಯೋಣ.
ಯಾವುದೇ ಸನ್ನಿವೇಶದಲ್ಲಿ ನೀವು ದುರ್ಗಾದೇವಿಯನ್ನು ಶ್ರದ್ಧೆಯಿಂದ ಪ್ರಾರ್ಥಿಸಿ. ನಿಮ್ಮ ಹೃದಯ ಶುದ್ಧವಾಗಿದ್ದರೆ ನವರಾತ್ರಿ ಕಥೆಯನ್ನು ಕೇಳಿದ ನಿಮಗೆ ದಸರಾ ಹಬ್ಬದ ಈ ಸಂದರ್ಭದಲ್ಲಿ ದುರ್ಗಾದೇವಿಯ ಆಶೀರ್ವಾದ ಸದಾ ಇರುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನಿಮ್ಮದಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.